ಮಾನ್ಯ ವಿರೋಧ ಪಕ್ಷ ನಾಯಕರು ಗಮನ ಸೆಳೆದಿದ್ದಾರೆ ಚನ್ಮಾನ್ಯ ಅಧ್ಯಕ್ಷರು ಈಗಾಗಲೇ ಅನೇಕರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು ಹುಬ್ಳಿಯಲ್ಲಿ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಭಾಳ ದೊಡ್ಡ ಪ್ರಮಾಣದ ಒಂದು ಗಲಭೆ ಆಗತ್ತ ಹಳೆ ಹುಬ್ಳಿ ಪೊಲೀಸ್ ಸ್ಟೇಷನ್ಗೆ ಒಂದು ವಾಟ್ಸಪ್ನ ಸ್ಟೇಟಸ್ ಬಂದಿದೆ ಅಂತಕ್ಕಂಥ ಕಾರಣಕ್ಕೆ ತೆಗೆದುಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಹೋಗಿ ಪೊಲೀಸ್ ಸ್ಟೇಷನನ್ನು ಮುತ್ತಿಗೆ ಹಾಕ್ತಾರೆ ಮುತ್ತಿಗೆ ಹಾಕಿ ಪೊಲೀಸರನ್ನ ಕೂಡ ಅಲ್ಲಿ ಹೊಡೆದಿರ್ತಕ್ಕಂಥ ಸಂಗತಿಗಳಿದ್ದಾವೆ ಕೊನೆಗೆ ಎಫ್ಐಆರ್ ಆರ್ ಆಗುತ್ತೆ ಎಫ್ಐಆರ್ ಆಗಿ ನೂರ ಐವತ್ತೈದು ಜನರನ್ನ ಬಂಧಿಸತಕ್ಕಂಥ ಕೆಲಸ ಐತಿ ಸನ್ಮಾನ್ಯ ಅಧ್ಯಕ್ಷರು ಎಫ್ಐಆರ್ ನಲ್ಲಿ ಇರ್ತಕ್ಕಂಥ ಕೆಲವೊಂದು ಔಷಧಗಳನ್ನ ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ ಏನಾಯ್ತು ಅಂತಕ್ಕಂಥದ್ದನ್ನು ಸುಮಾರು ರಾತ್ರಿ ಒಂಬತ್ತೂವರೆ ಗಂಟೆಗೆ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡಂದು ರಾತ್ರಿ ಒಂಬತ್ತೂವರೆ ಗಂಟೆಗೆ ಈ ಗಲಭೆ ಪ್ರಾರಂಭ ಆಗುತ್ತೆ ಹದಿನೇಳು ನಾಲ್ಕು ಎರಡ್ ಸಾವಿರದ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೆ ಕೂಡ ಗಲಭೆ ಇರುತ್ತೆ ಇದು ಅದರಲ್ಲಿ ಏನು ಎಫ್ ಎಫ್ಐ ಆರ್ ನಲ್ಲಿ ಬರೆದಿರ್ತಕ್ಕಂಥ ಭಾಷೆಗಳು ಏನಂತಂದ್ರೆ ಹರೋನಾ ಕಾಮ ಸಿರ್ಫ್ ಅಂಜುಮನ್ ವಾಲಾ ಕಾ ಕಾಮ ನೆ ಹರ್ ಮುಜಾಹಿದಾ ಕಾಮ ಹೇ ಅಗರ್ ಹಮ್ ಹಕೀಕತ್ ಮೇ ಇಮಾನ್ ವಾಲಾ ಬನಾನಾ ತೋ ಇಸ್ಕಾ ಮೂ ತೋಡ್ ಜವಾಬ್ ಹೇ ಎಂದು ಹೇಳಿ ಎಲ್ಲರನ್ನ ಒಗ್ಗಟ್ಟು ಕೊಡಿಸತಕ್ಕಂಥ ಕೆಲಸವನ್ನು ಮಾಡ್ತಾರೆ ಹುಬ್ಬಳ್ಳಿ ಮಸೀದಿ ಮತ್ತು ಬಾಬಾ ದರ್ಗಾಗಳನ್ನ ಕೆಡವಿದ ಮೇಲೆ ಎಚ್ಚರಿಗೊಳ್ಳಿವಿರ ಅನ್ನೋತಕ್ಕಂಥ ಮಾತನ್ನ ಇದು ಪೊಲೀಸ್ ಎಫ್ಐಆರ್ ನಲ್ಲಿ ಇರ್ತಕ್ಕಂಥ ನಾನೇ ಅಂದ್ರೆ ಹೇಳ್ತಾ ಇಲ್ಲ ಪೊಲೀಸ್ ಎಫ್ಐಆರ್ ನಲ್ಲಿ ಇರ್ತಕ್ಕಂಥ ಸಂಗತಿಗಳನ್ನು ತಮ್ಮದು ಮುಂದೆ ಸಲ್ಲಿಸ್ತಾ ಇದ್ದೇನೆ ಆರೋಪಿ ನಂಬರ್ ಎ ಒನ್ ತರ್ಟಿ ಏಟ್ ವಾಸಿಮ್ ಅಕ್ರಮ್ ಪಠಾಣ್ ಮುಸ್ಲಿಂ ಸಮಾಜದ ಮೌಲ್ವಿಯಾಗಿ ಐದು ಆರು ಎರಡ್ ಸಾವಿರದ ಹದಿನೇಳರಂತೆ ಸರ್ಟಿಫಿಕೇಟ್ ಪಡೆದಿರ್ತಾನೆ ತಂಜೀಮ್ ಎ ಅಶ್ರಫಿಯಾ ಎನ್ ಜಿ ಒ ಪ್ರಾರಂಭಿಸಿ ಉಬೇದ್ ಅಂತ ಹೆಸರಿನಲ್ಲಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅನ್ನು ಇಟ್ಟುಕೊಂಡು ದಾವತ್ ಎ ಇಸ್ಲಾಂ ಸಂಘಟನೆಯ ಸದಸ್ಯನಾಗಿದ್ದು ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿ ಪಾಕಿಸ್ತಾನ ಕರಾಚಿಯಲ್ಲಿ ದಾವತೆ ಇಸ್ಲಾಂ ಕೇಂದ್ರ ಕಚೇರಿಯಲ್ಲಿ ಭಾಗಿಯಾಗಿ ಸಂಘಟನೆಯನ್ನು ಬಲಪಡಿಸಲು ಮತ್ತು ಪ್ರಚಾರದ ಬಗ್ಗೆ ತರಬೇತಿ ಪಡೆದಿರ್ತಾನೆ ಅನ್ನುವಂಥದನ್ನು ಉಲ್ಲೇಖವನ್ನು ಮಾಡಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ ಇದರಲ್ಲಿ ಆಗಿರ್ತಕ್ಕಂಥ ವಿಷಯ ಅಂತಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಲಭೆ ಆಯಿತು ಪೊಲೀಸರ ಜೀವವನ್ನು ಕೂಡ ಅವತ್ತು ಹೋಗ್ತಕ್ಕಂಥ ಸಂದರ್ಭ ಇತ್ತು ಅನೇಕ ಪೊಲೀಸರು ಹೊಡೆದವ್ರಿಗೆ ಅಡ್ಮಿಟ್ ಮಾಡ್ತಾರ ಪೊಲೀಸ್ ಕಮಿಷನರ್ ಕಾರನ್ನು ಜಖಮ್ಗೊಳಿಸ್ತಾರ ಪೊಲೀಸ್ ಸ್ಟೇಷನ್ಗೆ ಕಲ್ಲೋಗುದು ಬೆಂಕಿ ಹಚ್ಚುವಂತ ಪ್ರಯತ್ನ ಮಾಡ್ತಾರು ಬಾಜುಕಾಯಿ ಇದ್ದಂತ ಗುಡಿ ಗುಂಡಾಳಗ ಬೆಂಕಿ ಹಚ್ಚುವಂತ ಮಾಡಿದಾಗ ಅವತ್ತಿರತಕ್ಕ ಸರ್ಕಾರ ನೂರ ಐವತ್ತೈದು ಜನರನ್ನ ಬಂಧಿಸ್ತು ಎಲ್ಲಾ ಕಾನೂನು ಪ್ರಕಾರ ಬಂಧನ ಮಾಡಿದ್ಮೇಲೆ ಎನ್ಐ ಎ ಕೋರ್ಟ್ಗೆ ಕೂಡ ಈ ಇದರ ನಡೆದಿದೆ ಆದ್ರೆ ಇವತ್ತು ಬಹಳ ದುರ್ದೈವದ ಸಂಗತಿ ಸನ್ಮಾನ್ಯ ಅಧ್ಯಕ್ಷರೇ ನೋಡಿ ಇದರಲ್ಲಿ ಎಫ್ಐಆರ್ ನಲ್ಲಿ ಕೂಡ ಇನ್ನು ಅನೇಕ ವಿಷಯಗಳನ್ನ ತಂಗೊಂದೇ ತರಕೆ ಪಡ್ತೇನೆ ಆನಂದ ನಗರ್ ವಾಲೆ ಹುಜುರ್ಕಿ ಶಾನ್ ಮೇ ಗುಸ್ತಾಕಿ ಕರ್ನೆಕ ರಾಂಡಂಕ ಇಂಡಿ ಪಂಪ್ ಸ್ಟೇಷನ್ ಮೇ ಪುರೇ ಮುಸಲ್ಮಾನ್ ಜಮಾ ಹೋ ಅನ್ನತಕ್ಕಂತ ಈ ರೀತಿಯಾದಂತ ಶಬ್ದಗಳನ್ನು ಉಪಯೋಗ ಮಾಡಿಕೊಂಡು ಎಲ್ಲರನ್ನು ಕೂಡ ಕೂಡ ಕೆಲಸ ಮಾಡ್ತಾರೆ ಇಷ್ಟೆಲ್ಲ ಆದ್ಮೇಲೆ ಅವತ್ತಿನ ಸರ್ಕಾರ ಇವ್ರನ್ನೆಲ್ಲ ಬಂಧಿಸುವಂತ ಕೆಲಸ ಆಯ್ತು ಕೆಲಸ ಮಾಡಿ ಆದ್ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ಬಹಳ ದುರ್ದೈವದ ಸಂಗತಿ ಅಂದ್ರೆ ಯಾವ ಪೊಲೀಸ್ ಇಲಾಖೆ ಕರ್ನಾಟಕದ ಪೊಲೀಸ್ ಇಲಾಖೆ ಉತ್ತಮವಾಗಿರ್ತಕ್ಕಂಥ ಇಲಾಖೆ ಅಂತ ನಾವೆಲ್ಲರೂ ಕೂಡ ಹೇಳ್ತೇವೆ ಸನ್ಮಾನ್ಯ ಗೃಹ ಸಚಿವರು ಹುಬ್ಳಿಗೆ ಬಂದಾಗೂ ಕೂಡ ನಾನು ಕೇಳಿದ್ದೆ ನೀವು ಒಬ್ಬ ಒಳ್ಳೆ ಗೃಹ ಸಚಿವರು ಇದ್ರೆ ಆದ್ರೆ ಈ ರೀತಿಯಾದಂತಹ ನಿರ್ಣಯ ಯಾಕೆ ತಗೊಂಡ್ಕೊಂಡ್ರಿ ಅಂತ ಕೇಳದಂತ ಸಂದರ್ಭದಲ್ಲಿ ಅವರು ಆಯ್ತು ಅಂದ್ರೆ ಯಾವ ಕಾರಣಕ್ಕಾಗಿ ಈಡಾದ್ರೂ ಗೊತ್ತಿಲ್ಲ ಆದ್ರೆ ಇದು ವಿಷಯ ಯಾವಾಗ ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಬರುವಂತ ಸಂದರ್ಭ ಇತ್ತು ಹುಬ್ಳಿಯಲ್ಲಿ ಕೂಡ ಕೆಲವೊಬ್ರು ಹೇಳಿದ್ರು ಇಲ್ಲ ಇದನ್ನ ನಮ್ ಸರ್ಕಾರ ಏನಾದ್ರು ಬಂತು ಅಂತಂದ್ರೆ ಈ ಕೇಸನ್ನ ನಾವು ಹಿಂದ್ ತಕೊಂತೇವೆ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಗೃಹ ಸಚಿವರು ಪರಮೇಶ್ವರ್ಗೆ ಪತ್ರ ಬರೀತಾರೆ ಈ ಕೇಸನ್ನ ಹಿಂದ ತಕೋಬೇಕಂತ ಹೇಳಿ ಅವಾಗ ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾರ ಅವಾಗ ಸಿ ಎಂ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಗೃಹ ಸಚಿವರು ಯಾವುದೇ ಕಾರಣಕ್ಕೂ ನಾವು ಈ ಕೇಸನ್ನ ಹಿಂದೆ ತಗೊಳ್ಳೋಣ ಅಂತ ಮಾತನ್ನ ಹೇಳಿದ್ರು ಜೊತೆಗೆ ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಡಿ ಕೆ ಶಿವಕುಮಾರ್ ಅವರು ಪತ್ರ ಬರೆದ ಮಾತ್ರ ಕಾರಣಕ್ಕೆ ಹಿಂಪಡೆಯೋದಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಸನ್ಮಾನ್ಯ ಗೃಹ ಸಚಿವರು ಕೊಟ್ಟರು ಆದರೆ ಮುಂದೆ ನಡೆದ ಸಂಗತಿಗಳು ಬಹಳ ವಿಚಿತ್ರವಾಗಿ ಹೋಗ್ತಕ್ಕಂಥ ಸಂಗತಿಗಳು ಅದು ಸನ್ಮಾನ್ಯ ಅಧ್ಯಕ್ಷರೇ ನಾನು ಕಳೆದ ಅಧಿವೇಶನದಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೇಳಿದ್ದೆ ಏನಾಗಿದೆ ಅಂತಕ್ಕಂಥದ್ದು ಯಾವಾಗ ಈ ಕೇಸನ್ನ ಹಿಂದೆ ತಕೊಂಡು ಪ್ರೊಸೆಸ್ ಸ್ಟಾರ್ಟ್ ಆಯ್ತು ನೋಡಿ ನಾನು ನಿಮಗೆ ಡೇಟ್ ಆಫ್ ಇವೆಂಟ್ಸ್ಗಳನ್ನು ಜಸ್ಟ್ ತಮ್ಮ ಗಮನಕ್ಕೆ ತರೋಕೆ ಇಚ್ಛೆ ಪಡ್ತೀನಿ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಪ್ರಾಸಿಕ್ಯೂಷನ್ ಅಭಿಯೋಜನೆ ಅಭಿಯೋಗ ಮಾತ್ರ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಹಾಗೂ ಕಾನೂನು ಇಲಾಖೆಯವರು ಅಭಿಪ್ರಾಯ ಕೊಟ್ಟಾರ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದರು ತದನಂತರ ಐದು ಒಂಬತ್ತಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಆಗುತ್ತೆ ಪ್ರಿಯಾಂಕಾ ಪ್ರಿಯಾಂಕಾ ಖರ್ಗೆ ಅವರು ಎಚ್ ಕೆ ಪಾಟೀಲ್ ಆಧರಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಇದರಲ್ಲಿದೆ ತದನಂತರ ಐದು ಹತ್ತು ಇಪ್ಪತ್ ಮೂರಕ್ಕೆ ಡಿಜಿ ಮತ್ತು ಐಜಿ ಪಿ ಅವರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಹಿಂದೆ ತಕೊಂಡು ಕಾರಣಕ್ಕಾಗಿ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಪುಟ ಆಗಿ ಈ ಕೇಸನ್ನ ಹಿಂದ್ ತಕೋಬೇಕಂತ ಹದಿನೈದು ಹತ್ತಕ್ಕೆ ಜಿಯೋ ಮಾಡ್ತಾರ ಅಂದ್ರೆ ಈ ಕೇಸನ್ನು ಹಿಂದೆ ತಕ್ಕೋಬೇಕಂತೇಳಿ ಸನ್ಮಾನ್ಯ ಅಧ್ಯಕ್ಷರೇ ಇದರಲ್ಲಿ ಇರ್ತಕ್ಕಂಥ ವಿಷಯ ಈಗ ನಾನು ಕೇಳಿದ್ದೆ ಒಂದು ಯಾವ್ದಾದ್ರು ಕೇಸನ್ನ ಹಿಂದೆ ತಕ್ಕೋಬೇಕಂದ್ರೆ ಪ್ರೊಸೀಜರ್ ಏನೈತಿ ಅಂತಂದೇಳಿ ಅದು ಕೂಡ ಇದು ಶೆಡ್ಯೂಲ್ ಅಫೆನ್ಸ್ ಇದು ಬೇರೆ ನೀವು ನಾರ್ಮಲ್ಲ ರೈತರ ಹೋರಾಟ ಇರಲಿ ಕನ್ನಡ ಪರ ಹೋರಾಟ ಇರಲಿ ದಲಿತರ ಹೋರಾಟ ಇರಲಿ ಆ ರೀತಿಯಾದಂಥ ಹೋರಾಟಗಳಿದ್ರೆ ತಗದು ನಮ್ದು ಏನು ಅಭ್ಯಂತರ ಇಲ್ಲ ನೂರು ಕೇಸ್ ಇದ್ರೂ ಸತ್ಯಕ್ಕೆ ತೆಗಿಬೋದು ಆದ್ರೆ ಇದೊಂದು ಶೆಡ್ಯೂಲ್ ಆಫೆನ್ಸ್ ಆಗಿದ್ರೂ ಕೂಡ ಸರ್ಕಾರ ಇವತ್ತಿಷ್ಟು ಮುತುವರ್ಜಿ ವಹಿಸಿ ಯಾಕೆ ಈ ಕೇಸ್ ತೆಗಿಯಕ್ಕೆ ಪ್ರಯತ್ನ ಮಾಡ್ತಾನೋ ಅಂತ ಕೂಡ ಇವತ್ತು ಒಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ ನಾ ಈ ಸಂದರ್ಭದಲ್ಲಿ ಇದಕ್ಕೆ ಎರಡು ನಿಮಿಷ ಒನ್ ಮಿಟ್ ಸರ್ ಒನ್ ಮಿಟ್ ಎರಡು ಮಿಮಿಸ್ ಇದಕ್ಕೆ ಸ್ಪಷ್ಟನೆ ಹೇಳ್ತಾರೆ ನೋಡಿ ಇದನ್ನ ಹೆಂಗೆ ತೊಕ್ಕೋಬೇಕು ಅಂತಂದು ನಾನು ಕೇಳಿದ್ದೆ ಮಹಾನಿರ್ದೇಶಕರು ಮತ್ತು ಆರಕ್ಷಕ ನಿರೀಕ್ಷಕರು ಮತ್ತು ನಿರ್ದೇಶಕರ ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇವರ ಅಭಿಪ್ರಾಯ ಪಡೆಯಲಾಗುತ್ತದೆ ನಂತರ ಕಾನೂನು ಇಲಾಖೆಯಿಂದಲೂ ಅಭಿಪ್ರಾಯ ಪಡೆದು ಸರ್ಕಾರವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಅಭಿಯೋಜನೆಯಿಂದ ಹಿಂಪಡೆಯುವ ಕುರಿತು ಪರಿಶೀಲಿಸಲು ರಚಿಸ ಸಚಿವ ಸಂಪುಟ ಉಪ ಮುಂದೆ ಪರಿಶೀಲನೆ ಮಾಡಲಾಗುತ್ತದೆ ಸಚಿವ ಸಂಪುಟದ ಉಪ ಸಮಿತಿಯು ಸಿಆರ್ಪಿಸಿ ನಂಬರ್ ತ್ರೀ ಟ್ವೆಂಟಿ ಒನ್ ಅಡಿಯಲ್ಲಿ ಅಭಿಯೋಜನೆಯಿಂದ ಹಿಂಪಡೆಯಲು ಸೂಕ್ತವೆಂದು ಶಿಫಾರಸು ಮಾಡಿದ ಪ್ರಕರಣವನ್ನು ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸುತ್ತ ಮಂಡಿಸುತ್ತದೆ ಸಚಿವ ಸಂಪುಟದಲ್ಲಿ ಅಭಿಯೋಜನೆಯಿಂದ ಹಿಂಪಡೆಯಲು ಸೂಕ್ತವೆಂದು ಅನುಮೋದನೆ ನೀಡಿದ ಪ್ರಕರಣಗಳನ್ನು ಮಾತ್ರ ಅಭಿಯೋಜನೆಯಿಂದ ಹಿಂಪಡೆಯಲು ಮಾನ್ಯ ನ್ಯಾಯಾಲಯಗಳಲ್ಲಿ ಅಗತ್ಯ ಅರ್ಜಿ ಸಲ್ಲಿಸಲು ಸರ್ಕಾರದ ಅನುಮೋದನೆ ನೀಡಿ ಆದೇಶ ಹೊರಡಿಸಲಾಗುತ್ತದೆ ಇದರಲ್ಲಿ ಒಂದು ಪಾಯಿಂಟ್ ತಾವು ಗಮನಿಸಿದ್ರಿ ಅಧ್ಯಕ್ಷರು ಏನೇನೇ ಇದಕ್ಕೆ ಪ್ರೊಸೀಜರ್ ಆಗ್ಬೇಕಂತೇಳಿ ಆದರೆ ಇವರು ಕೊಡ್ತಾರ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ನಿರ್ದೇಶಕರು ಅಭಿಯೋಗ ಮತ್ತು ಸರ್ಕಾರಿ ರಾಜ್ಯಗಳ ಇಲಾಖೆ ಹಾಗೂ ಕಾನೂನು ಇವರು ಒದಗಿಸಿದ್ದಾರೆ ಅಂತೇಳಿ ಸನ್ಮಾನ್ಯ ಅಧ್ಯಕ್ಷರೇ ನಿಮಗೆ ಗೊತ್ತಿರಲಿ ಇದು ಸನ್ಮಾನ್ಯ ಗೃಹ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರ ಬೆಳಗಾವಿ ಅಧಿವೇಶನದಲ್ಲಿ ಈ ಉತ್ತರದಲ್ಲಿ ಹೇಳ್ತಾರೆ ಅವರು ಅಭಿಯೋಜನೆಯಿಂದ ನಾವು ಪಡೆದೇವೆ ಅಂತೇಳಿ ಆದ್ರೆ ನಾನು ನಿನ್ನೆ ತಾನೇ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಾವು ಯಾವುದೇ ರೀತಿಯಾದಂಥ ಅಭಿಪ್ರಾಯವನ್ನ ಕೊಟ್ಟಿಲ್ಲ ಅಂತೇಳಿ ಹಾಗಾದ್ರೆ ಇದು ಯಾರು ಸುಳ್ಳು ಹೇಳಕತ್ತಾರೆ ಇವತ್ತು ಅಭಿಯೋಜಕ ಇಲಾಖೆಯವರು ಸುಳ್ಳು ಹೇಳ್ತಾರೋ ಅಥವಾ ಗೃಹ ಸಚಿವರು ಸುಳ್ಳು ಹೇಳಕತ್ತಾರೋ ಯಾವ್ದಾದ್ರು ನೀವು ಕೇಸನ್ನು ಹಿಂದೆ ತೊಗೋಬೇಕಂತಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಪ್ರೊಸೀಜರ್ ಗಳನ್ನ ಕಂಪ್ಲೀಟ್ ಮಾಡಬೇಕು ಆದ್ರೆ ಇವತ್ತು ಅವ್ರ ಇಲಾಖೆಯವರ ನಾವು ಕೊಟ್ಟೆ ಇಲ್ಲ ಇನ್ ತಕೋರಿ ಅಂತ ಹೇಳಿ ತಕೋರಿ ಅಂತ ಇಲ್ಲ ಅಂತ ಹೇಳಿದ್ಮೇಲೆ ಯಾವ ರೀತಿಯಾಗಿ ಇವತ್ತು ಸಚಿವ ಸಂಪುಟದವ್ರು ಹೋದ್ರೆ ಕೇಸ್ ಹಂಗಂದ್ರೆ ಆಯ್ತು ಮುಗು ಸರಿ ಹಾಗಾದ್ರೆ ಇವತ್ತು ಅಧ್ಯಕ್ಷರೇ ಇವತ್ತು ಈ ರೀತಿಯಾದಂತ ಕೇಸ್ ಗಳನ್ನ ಹಿಂದೆ ಇವತ್ತು ಇವತ್ತೇನಾಯ್ತು ಉದಯಗಿರಿ ಇನ್ನೊಂದು ಎಕ್ಸಾಂಪಲ್ ಆಯ್ತು ನಮಗೆ ಇವತ್ತು ಹುಬ್ಳಿ ಒಳಗೆ ಅಲ್ಲೇ ಮಾಡಿದವ್ರು ನೀವು ಬಿಡ್ತೀರ ಅಂತಂದ್ರೆ ಉದಯಗಿರಿ ಒಳಗೆ ಅನ್ಯೇ ಮಾಡಿದ್ರಿ ಇವತ್ತ ಉದು ಉದಯಗಿರಿ ದಾನ್ಲೇ ಆತದ್ರ ಹುಬ್ಳಿ ಒಳಗೆ ಅಕ್ಕಿಗಳ್ರ ಅಬೇದುಲ್ಲಾ ಕಿಲ್ಲದಾರ ಅವ್ರಿಗೆ ನಮ್ಮ ಹುಬ್ಳಿ ಪೊಲೀಸರು ಅನಿಸುತ್ತೆ ಹಿಡಿದ್ರೆ ಏನ್ ಬಿಡಪ್ಪ ನಾಳೆ ಮತ್ ಬಿಡಿಸ್ಕೊಂಡ್ ಬರ್ತಾರ ಅಂತದಲ್ಲಿ ಹಾಗಾದ್ರೆ ಇವತ್ತು ಸರ್ಕಾರ ಏನ್ ಮಾಡಕ್ ಕೊಟ್ಟೈತಿ ಪೊಲೀಸರಿಗೆ ಹಾಗಾದ್ರೆ ನೈತಿಕತೆ ಅನ್ನೋದಾದ್ರೆ ಏನ್ ಉಳಿತೈತಿ ಇವತ್ತ ಯಾವ ಪೊಲೀಸರು ಇನ್ ಧೈರ್ಯ ಮಾಡಿ ನಿಮ್ಗೆ ಇನ್ ಇನ್ಮ್ಯಾಗ ಪೊಲೀಸರಿಗೆ ಅನಿಸುತ್ತೆ ನಾವು ದಾನ್ಲೇ ಆದ್ರೆ ನಾವು ಹೋಗ್ ಹಿಡಿ ಹಿಡೀ ಬರ್ಬಿಡ ಅಂತಂದ್ರ ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗತ್ತೆ ಅವಾಗ ಸರ್ಕಾರ ಏನ್ ಕಣ್ ಮುಚ್ಕೊಂಡ್ ಕುದಕ್ಕೆ ಸಾಧ್ಯತೆ ಈ ರೀತಿಯಾದಂತ ಕ್ರಿಮಿನಲ್ಗಳು ಕ್ರಿಮಿನಲ್ ಬಿಡಾಕ ಸರ್ಕಾರ ಇಷ್ಟು ಮುತುವರ್ಜಿ ವಸಕ್ ಏನ್ ಜನ ಇರುತ್ತೈತಿವತ್ತು ಏನಾದ್ರು ವಿಷಯ ಇರಬೇಕಲ್ಲ ಬಿಡಬೇಕಂದ್ರೆ ಯಾವ್ದು ಏನೋ ಕಾನೂನು ಹೋರಾಟ ಮಾಡಿದಾರ ನೀರಿನ ಸಲುವಾಗಿ ಹೋರಾಟ ಆಗಿ ರಸ್ತೆ ಸಲುವಾಗಿ ಹೋರಾಟ ಆಗೈತಿ ರೈತರ ಸಲುವಾಗಿ ಹೋರಾಟ ಆಗೈತಿ ಅಂದ್ರೆ ಬಿಡಾ ಕಟ್ಟಿಲ್ಲ ಆದ್ರೆ ಈ ಆದಂತವ್ರು ಇದ್ರಲ್ಲಿ ಕ್ರಿಮಿನಲ್ ಅಫೆನ್ಸ್ ಗಳು ಸಾಕಷ್ಟು ಜನ ಇದ್ದಾರೆ ಇದ್ರಲ್ಲಿ ನೂರ ಐವತ್ತು ಇದರಲ್ಲಿ ಸಾಕಷ್ಟು ಇದಾರ ಸರ್ಕಾರ ಏನ್ ಮಾಡಂದ್ರೆ ಯಾರು ಸರ್ಕಾರ ಇವತ್ತೆ